ನಮಸ್ಕಾರ ಬಂಧುಗಳೇ, ಕಾವೇರಿ ಜಲ ವಿವಾದ ಬರಗಾಲದಲ್ಲಿ ಇದ್ದೇ ಇರುತ್ತದೆ. ಕಾವೇರಿ ನೀರು ಹಂಚಿಕೆ ಪ್ರಾಧಿಕಾರದ ಆದೇಶ ನಮ್ಮ ರೈತರಿಗೆ ಸಂಕಷ್ಟ ತರುತ್ತಿರುತ್ತದೆ. ಪ್ರಾಧಿಕಾರದ ಆದೇಶದಂತೆ ಬಿಳಿಗುಂಡ್ಲು ಮಾಪಕ ಕೇಂದ್ರವೇ ತಮಿಳುನಾಡಿಗೆ ಎಷ್ಟು ನೀರು ಹರಿದಿದೆ ಎಂಬುದರ ಅಳತೆಯ ಸ್ಥಳವಾಗಿದೆ. ಹಾಗಾದರೆ ನಮ್ಮ ರಾಜ್ಯದ ರೈತರಿಗೆ ಬಿಳಿಗುಂಡ್ಲು ಸ್ಥಳದಲ್ಲಿ ಹೇಗೆ ನೀರು ಅಳತೆ ಮಾಡಲಾಗುತ್ತದೆ, ಆ ಪ್ರದೇಶ ಹೇಗಿದೆ ಎಂಬುದನ್ನು ನಮ್ಮ India Mandya ಟಿವಿ ನಿಮಗಾಗಿ ತೋರಿಸುತ್ತಿದೆ. ಗಮನವಿಟ್ಟು ನೋಡಿ ಬಂಧುಗಳೇ. ಈ ಪ್ರದೇಶವೇ ತಮಿಳುನಾಡಿಗೆ ಎಷ್ಟು ಪ್ರಮಾಣದಲ್ಲಿ ಕಾವೇರಿ ನೀರು ಹರಿವು ಆಗಿದೆ ಎಂಬುದನ್ನು ಅಳತೆ ಮಾಡುವ ಸೂಕ್ಷ್ಮ ಪ್ರದೇಶವಾಗಿದೆ. ತಮಿಳುನಾಡಿನ ಬಿಳಿಗುಂಡ್ಲು ಕಾವೇರಿ ನದಿ ನೀರು ಅಳತೆ ಕೇಂದ್ರವಾಗಿದೆ. ಕಾವೇರಿ ನದಿಗೆ ಹಾಕಲಾಗಿರುವ ಅಳತೆ ಮಾಪಕವು ನೀರಿನ ಹರಿವನ್ನು ತಿಳಿಸುತ್ತದೆ. ಪ್ರತಿನಿತ್ಯ ಪ್ರತಿ ಕ್ಷಣದ ಅಳತೆಯೂ ಗೊತ್ತಾಗುತ್ತದೆ. ನದಿ ನೀರಿನ ಹರಿವಿನ ರಭಸ ಪ್ರಮಾಣವೇ ಬಿಳಿಗುಂಡ್ಲುವಿನ ಅಳತೆಯ ಪ್ರಮುಖ ಸಾಧನವಾಗಿದೆ. ನದಿಗೆ ನೇರವಾಗಿ ನಿಲ್ಲಿಸಲಾಗಿರುವ ಅಳತೆ ಸೂಚಕ ಫಲಕವು ನದಿಯ ನೀರಿನ ಪ್ರಮಾಣವನ್ನು ತೋರಿಸುತ್ತದೆ. ಇದು ಅಂತಿಮ ಅಳತೆಯ ಕೇಂದ್ರವೂ ಹೌದು.